ಇಂದು ಜೈ ಭೀಮ ಯುವ ಶಕ್ತಿ ಸೇನಾ ರಿ ಸಂಘಕ್ಕೆ ನೂತನವಾಗಿ ಪದಾಧಿಕಾರಿಗಳನ್ನು ಸೇರ್ಪಡೆಗೊಳಿಸಲಾಯಿತು. ಕಾನೂನು ಸಲಹೆಗಾರರು ಶಿವರೆಡ್ಡಿ ರೆಡ್ಡೇರ್, ಕಾನೂನು ಸಲಹೆಗಾರರು ಶ್ರೀಕಾಂತ ಸುಬ್ಬಣ್ಣನವರ, ಕಾನೂನು ಸಲಹೆಗಾರರು ರಮೇಶ ಬಟ್ಟೂರ್, ಹನುಮಂತ ಯರಗುಂಟಿ, ಪ್ರಕಾಶ ಬಳ್ಳಾರಿ, ಸಾಗರ್ ಬಳ್ಳಾರಿ, ಮಾರತಾಂಡ ರಾಮಯ್ಯನವರ, ಮಹೇಶ ಸಾಬೋಜಿ, ಸತೀಶ ಮಿಶ್ರಿಕೋಟಿ, ಗಗನ್ ಸಿಂಗನಹಳ್ಳಿ, ಹೇಮಂತ ತೇರದಾಳ, ಮಂಜು ಛಲವಾದಿ, ಅನಿಲ ಬ್ಯಾಳಿ, ಶಂಕರ್ ಕಟ್ಟಿಮನಿ, ಅಜ್ಹರ್ ಮುಲ್ಲಾ, ದಿವಾನ ಸಾಬ್ನದಾಫ್, ದಾವಲ್ ಸಾಬ್ನದಾಫ್, ರೇಣುಕಾ ಮಡಿವಾಳರ್, ದಿವ್ಯ ಮಾನಿಗೌಡರ್, ಶಕುಂತಲಾ ಚಿತ್ರಗಾರ, ಸುಲೇಮಾನ ಕತೀಬ್, ಶಾಬಾಜ್ ಲೋಹಾರ್, ನವೀನ್ ಜಂಗಣ್ಣವರ, ನಾಗರಾಜ್ ಶಿವಪ್ಪ ಗೊಬ್ಬೂರ್, ನಿತಿನ ಹುಟಗಿ, ಪ್ರವೀಣ್ ಹಾವಡಗಿ, ಯಶವಂತ್ ಕಾಲವಾಡ, ಬಸವರಾಜ್ ನವಲಗುಂದ, ಇನ್ನು ಅನೇಕರು ಪದಾಧಿಕಾರಿಗಳನ್ನು ಸೇರ್ಪಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಟ್ರಾಳ, ಉಪ ಅಧ್ಯಕ್ಷರು ಸುನಿಲ ಕುರ್ಡೇಕರ್, ಮುಖಂಡರು ಆನಂದ ಅರ್ಜುನಗಿ, ಗಣೇಶ ಬೈರಮಡ್ಡಿ, ವಿಜಯ ಮಾದರ್, ರಮೇಶ ಹಿರೇಮನಿ, ಮುಜಾಫರ್ ಬಹದ್ದೂರ್, ಇನ್ನು ಅನೇಕರು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೆಯಿತು.
ನಾಗರಾಜ್ ಸರ್ ಕೂಡ ಬರಬೇಕು. ಶಿವ ಸರ್ಗೆ ಸನ್ಮಾನ ಜಾಯ್ನಿಂಗ್ ಕಾರ್ಯಕ್ರಮಕ್ಕೆ ತಾವು ಕೂಡ ಬರಬೇಕು.